ರಾಮನಗರ ಜಿಲ್ಲೆ ಕನಕಪುರ ಟೌನಿನ ಪೋಸ್ಟ್ ಆಫೀಸ್ನ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದಾಗಿ ಕದೀಮರಿಬ್ಬರು ಹಾಡಹಗಲೇ ತಮ್ಮ ಕೈಚಳಕವನ್ನು ತೋರಿಸಿದ್ದಾರೆ. ಇಬ್ಬರು ಕಳ್ಳರಲ್ಲಿ ಒಬ್ಬ ಕೌಂಟರ್ನ ಮುಂದೆ ನಿಂತು ಕಾಯುತ್ತಿದ್ದರೆ, ಮತ್ತೊಬ್ಬ ಕಳ್ಳ ಕ್ಯಾಶ್ ಕೌಂಟರ್ನಿಂದ ಕ್ಯಾಶಿಯರ್ ಆಚೆ ಬರುವುದನ್ನೇ ಕಾಯ್ತಾ ಇದ್ದ. ಕ್ಯಾಶ್ ಕೌಂಟರ್ನಿಂದ ಕ್ಯಾಶಿಯರ್ ಆಚೆ ಬಂದ ಕ್ಷಣಾರ್ಧದಲ್ಲೇ 5 ಲಕ್ಷ ರೂಪಾಯಿಯ ನೋಟಿನ ಕಂತೆಯನ್ನು ಬಹಳ ಲೀಲಾಜಾಲವಾಗಿ ಪೋಸ್ಟ್ ಆಫೀಸ್ನ ಕೌಂಟರ್ನಿಂದ ತುಂಬ ಸಲೀಸಾಗಿ ಕದ್ದು ಪೋಸ್ಟ್ ಆಫೀಸ್ನಿಂದ ಎಸ್ಕೇಪ್ ಆಗಿದ್ದಾನೆ. ಇನ್ನು ಈ ದೃಶ್ಯ ಪೋಸ್ಟ್ ಆಫೀಸ್ನ ಸಿಸಿಟಿವಿ ಕಣ್ಣಿಗೆ ಸಿಕ್ಕಿದ್ದು, ಈ ಸಂಬಂಧ ಕನಕಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೊಂದು ದಾಖಲಾಗಿದೆ.
This
ಹಾಂ, ಇಲ್ಲ ಸರ್, ಅಲ್ಲಿಂದ ಬ್ಯಾಕಲ್ಲಿ ಇದ್ದಾನಲ್ಲ ಅವನು.
ಎಲ್ಲ ಡೋರ್ ಡೋರ್ ಡೋರ್. ಅವನು ನಿಂತ್ಕೊಂಡು ನೋಡಿ ಅಬ್ಸರ್ವ್ ಮಾಡ್ತಾನೆ ಅವನು ಅಷ್ಟೇ.
ಅಣ್ಣ, ಕರೆಕ್ಟಾಗಿ ಮಾಡು, ಕರೆಕ್ಟಾಗಿ ಮಾಡು.
ವಿಡಿಯೋ ಕರೆಕ್ಟಾಗಿ ಮಾಡ್ಕೋ ಚರಣ, ಝೂಮ್ ಮಾಡ್ಕೋ.
ಬರಲಿ ಬರಲಿ ಬರಲಿ. ಗೊತ್ತಾಗ್ತದೆ.
ಆಮೇಲೆ ಆಮೇಲೆ ನೋಡೋಣ, ಆಮೇಲೆ ನೋಡೋಣ ಅದನ್ನು.
ಇಲ್ಲಿ ಬಂದು ಡೈರೆಕ್ಟಾಗಿ ಒಳಗೆ ನುಗ್ಗಿ ಎತ್ಕೊಂಡು ಅಣ್ಣ.
ಹಾಂ, ಅವನೇ.
ಅಂದರೆ ಹೋಗಿ ಎತ್ಕೊ ಅಂದಂಗೆ ಆಯ್ತು ಅದು.
ನೀನು ಹೇಳ್ದದೇ ಸರಿ ಕಣ, ನುಗ್ಗೋ ಯಾವನೋ ಜ್ವರ ಓಡೋದು ನೋಡು ಅಂತ.
ಎಲ್ಲ ಅಲ್ಲಿ ಏನ್ ಸರ್?
ಅನಂತ ಸರ್ ಇರ್ತಾರೆ, ಅನಂತನಲ್ಲಿ ಇರ್ತಾರೆ.
who is standing there?
Sir Shobha Shobha Shobha
Shobha Shobha.
Shobha.
Ananth ಇರಲ್ಲ,
ಏನು?
ಅನಂತನೂ ಇರಲ್ಲ ಅಲ್ಲಿ.
ಇಲ್ಲ, ಮೇಡಮ್ ಹಿಂದೆ ಬರ್ತಾರೆ ಆಚೆ.
ಅವರಿಬ್ಬರು ಬರ್ತಾರೆ, ಮೇಡಮ್ ಅವರಿಬ್ಬರು ಬರ್ತಾರೆ.
ಅಣ್ಣ, ಅಲ್ಲಿ ಕೂತ ನೋಡ ಅವನೇ.
ಬರ್ತಾನೆ ಸರ್, ಈಗ ನೋಡ್ಕೊಳ್ಳಿ ಬರ್ತಾನೆ.
ಸಿಕ್ಕಾಕೊಂಡ ಅವನು.
Not known person.
No sir,
ಇರೋ.
How he can directly go to treasury?
ಇದು ಯಾವ ಥರ
ಯಾವ ಟೈಮ್?
ಈಗ ನಾವು ಜಸ್ಟ್
ಮಾರ್ನಿಂಗ್?
ಹಾಂ, ಬರ್ತಾನೆ ಸರ್, ಬರ್ತಾನೆ
ಬಂದ ನೋಡಿ ಸರ್, ಬಂದ ನೋಡಿ
ಬರ್ತಾನೆ ನೋಡಿ
ಸರ್, ಬರ್ತಾ
ಸರ್, ಅವನೇ ನೋಡು.
ಸರ್, ಅವನು
ಇದ್ದ ನೋಡಿ ಅವನು. ಅಲ್ಲಿ ನಿಂತ್ಕೊಂಡಿದ್ದ ನೋಡಿ
ಅಲ್ಲಿ ನೋಡ್ತಾ
ಹಾಂ,
ಅವನು.
ಅಬ್ಸರ್ವ್ ಮಾಡ್ತಾನೆ, ಅಬ್ಸರ್ವ್ ಮಾಡ್ತಾನೆ ನೋಡಿ.
ಬರ್ತಾನೆ ಅಬ್ಸರ್ವ್, ಅವ್ರ ಈಚೆ ಬಂದ ತಕ್ಷಣ ಬರ್ತಾನೆ ನೋಡಿ ಅವನು.
ಈ ಕಡೆಯಿಂದ ಹೋಗಿದೆ, ಈ ಕಡೆಯಿಂದ.
ಇಲ್ಲಿ ಇಲ್ಲಿ ಇಲ್ಲೇ ಹೋಗ್ತಾನೆ, ಇಲ್ಲೇ ಹೋಗ್ತಾನೆ ನೋಡಿ ನೋಡಿ ಹಂಗೆ ರೀ. ಮೇಡಮ್ ಈಚೆ ಬರ್ತಾರೆ, ಅವ್ನು ಅಲ್ಲಿ ಅಲ್ಲಿ ನೋಡ್ತಾ ಅಬ್ಸರ್ವ್ ಮಾಡ್ತಾನೆ ನೋಡಿ ಸರ್. ಅವನು ಬ್ಲೂ ಬ್ಲೂ ಸರಿ ಇದ್ದಾಳೆ, ಹುಡುಗಿ ಇದ್ದಾಳಲ್ಲ, ಇಲ್ಲಿ ಬರ್ತಾನೆ ನೋಡಿ, ಬರ್ತಾನೆ ನೋಡಿ,
ಹಾಂ ಹಾಂ ಹಾಂ
ಇನ್ನೊಂದು ಮೊಬೈಲಲ್ಲಿ ಮಾಡ್ಕೋ ಪ್ರಮೋದ,
ಅವರಿಬ್ರು ಸರ್,
ಅಲ್ಲಿ ಬರ್ತಾ ಇದೆ ನೋಡಿ.
ಇನ್ನೊಂದು ಮೊಬೈಲಲ್ಲಿ ಮಾಡ್ಕೋ. ಚೇತು
ಅವರಿಬ್ರು.
ಅಲ್ಲಿ ನೋಡಿ ಮೇಡಮ್ ಇಲ್ಲಿ ಬಂದ್ಬಿಟ್ರು ನೋಡಿ,
ಕ್ಯಾಮ್ರಾ ಚೆನ್ನಾಗೈತಣ್ಣ.
ಅಣ್ಣ, ಟೈಮಿಂಗ್ಸ್ ನೋಡು, ಟೈಮಿಂಗ್ಸ್ ಟೈಮಿಂಗ್ಸ್ ನೋಡೋಣ.
ಅವ್ನು ಅಲ್ಲಿ ಬರ್ತಾ ಇದ್ದ ನೋಡಿ.
10:26.
ಹಾಂ, ಮೇಡಮ್ ಇಲ್ಲಿ ಬಂದ್ರ ಅಲ್ಲಿ ಡೋರ್ ಓಪನ್ ಇದೆ ನೋಡಿ ಸರ್, ಇಲ್ಲಿ ಡೋರ್ ಓಪನ್
ಅಣ್ಣ, ಟೈಮಿಂಗ್ ಚೇಂಜ್ ಆಗೈತೆ.
ಹಾಂ, ನೋಡು, ಇಲ್ಲೇ ನೋಡು.
ಇದೆ, ಇಲ್ಲಿ ಬರ್ತಾನೆ ನೋಡಿ ಇವಾಗ ಅವನು. ಹಾಂ ನೋಡಿ, ಇವನು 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 ಹೋಗ್ತಾನಾ ನೋಡಿ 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 ಇಲ್ಲಿ.
ಅವನೇ ಅವನೇ ಅವನೇ. ನೋಡು.
ಈಗ ಹಿಂದೆ ನೋಡೋದೇ ಇಲ್ಲ ಅವನು. ಹಾಂ ನೋಡಿ, ಇವನು ಅವ್ರ ಕಡೆನೆ
ಇವನು ಸರ್, ಇವನು ಅವ್ರ ಕಡೆಯವ್ರೆ.
ಯಾರು ನೋಡ್ಲೇ ಇಲ್ಲ.
ಹೋದ್ನಾ ನೋಡಿ ಮೇಡಮ್, ನೋಡಿ ಇಲ್ಲಿ ಕೈ ಹಾಕ್ತಾನೆ ನೋಡಿ ಇವಾಗ.
ಕೈಗೆ ಹಿಡ್ಕೊಂಡೇ ಬರ್ತಾನೆ ಸರ್ ಚೆನ್ನಾಗೇನೆ.
ಎತ್ಕೊಂಡ ಹಿಂಗಿರಿ, ಅವ್ನು ಕೈಲಿ ಹಿಡ್ಕೊಂಡ್ ಬರ್ತಾನೆ ನೋಡಿ ಸರ್ ಅವನು. ಇಲ್ಲ ಇಲ್ಲ, ಕೈಲಿ ಹಿಡ್ಕೊಂಡ್ ಬರ್ತಾನೆ ನೋಡಿ.
ಹಾಂ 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 ಹಾಂ.
ಅಲ್ಲೇ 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 ಅಲ್ಲೇ.
ನಿಮ್ಮ ಚೇಂಬರ್ ಅಲ್ಲಿಗೆ ಹೋಗೋಣ ಸರ್.
ನೋಡಿ, ಇವನು ಇವನು ಅವ್ರ ಕಡೆವನೇ, ಇವನು ಅವ್ರ ಕಡೆವನೇ.
ಸರ್ ಇವನು ಅವ್ರ ಕಡೆಯವನೇ ಮೋಸ್ಟ್ಲಿ ಇರ್ಬೋದೇನೋ.
ಹಾಂ, ಇವನು ಸುಮ್ಮನೆ ಇರ್ತೀವಿ.
ಮೇಡಮ್ನ ಏನೋ ಕೇಳ್ತಿದ್ದ ನಾನು.
ಹಾಂ ಹಾಂ, ಕರೆಕ್ಟು. ಹಾಂ.
He talk to madam also something.